ಫೈನ್ ಹಾಕ್ತಾ ಇದ್ವು, ಬಟ್ ಇನ್ಮೇಲೆ ಕೇಸ್ ಬುಕ್ ಮಾಡ್ತೀವಿ. ಮತ್ತೆ ಇನ್ನೊಂದು ವಿಚಾರ, ನಿಮ್ಮ ಅಂಗಡಿಗಳ ಹತ್ರ ಏನು ಸ್ವಚ್ಛತೆ ಇದೆಯಲ್ಲ, ಸ್ವಚ್ಛತೆ ಕಾಪಾಡುವಂತ ಜವಾಬ್ದಾರಿ ನಿಮ್ದೇ.
ಪ್ಲಾಸ್ಟಿಕ್ ಬಳಕೆ ಮಾಡಬಾರ್ದು, ಬಟ್ ನಾವು ಹಂಡ್ರೆಡ್ ಪರ್ಸೆಂಟ್ ಬಳಕೆ ಮಾಡ್ದಲೇ ಇರಕ್ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಡಿಪೆಂಡ್ ಆಗ್ಬಿಟ್ಟಿದೀವಿ. ಎಷ್ಟು ಮೈಕ್ರಾನ್ ಸರ್ಕಾರ ಏನ್ ಪರ್ಮಿಸಿಬಲ್ ಲಿಮಿಟ್ ಮಾಡಿದೆ, ಆ ಲಿಮಿಟ್ ಪ್ರಕಾರ ನಾವು ನೀವು ಯೂಸ್ ಮಾಡ್ಬೋದು. ಆದ್ರೆ ತುಂಬಾ ಅವಾಯ್ಡ್ ಮಾಡಿ. ಅದು ಕ್ಯಾರಿ ಮಾಡಕ್ ಅಷ್ಟೇ ಕೊಡ್ಬೇಕು ಹೊರತು ಅದ್ರಲ್ಲಿ ನೀವು ಎಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ದೀರಾ. ಪ್ಯಾಕಿಂಗ್ ಮಾಡೋದ್ರಿಂದ ಈಗ ನೋಡಿ, ಟೀ ಕಾಫಿ ಬಿಸಿ ಬಿಸಿ ಸುಡ್ತಾ ಇರುತ್ತೆ, ಅದನ್ನ ನೀವು ಪ್ಲಾಸ್ಟಿಕ್ ಕವರ್ ಹಾಕಿ ಕಟ್ಕೊಡ್ತೀರಾ. ಅದು ಯಾರಾದ್ರೂ ಕಂಡು ಬಂದ್ರೆ ದಯವಿಟ್ಟು ನಾವು ದಂಡ ಹಾಕ್ತೀವಿ. ಅದ್ರಿಂದ ಕ್ಯಾನ್ಸರ್ ಬರೋ ಚಾನ್ಸ್ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ಯಾರು ಆ ತರ ಮಾಡಬಾರ್ದು. ಫ್ಲಾಸ್ಕ್ ತಗೊಂಬನ್ನಿ ಅಂತೇಳಿ. ಆಮೇಲೆ ರೆಗ್ಯುಲರ್ ಊಟ ತಗೊಂಡ್ ಹೋಗೋರು ಇರ್ತಾರೆ ನಿಮ್ ಶಾಪಿಂದ. ಬೆಳಿಗ್ಗೆ ಟಿಫಿನ್ ಇಡ್ಲಿ ಮಾಡ್ತೀರಾ, ವಡೆ ಮಾಡ್ತೀರಾ, ಅವ್ರ ಮನೆಯಿಂದ ಒಂದ್ ಬ್ಯಾಗ್ ಒಂದು ಬಾಕ್ಸ್ ತರ ಕೇಳಿ, ಆಯ್ತಾ? ಬಾಕ್ಸ್ ತರ ಕೇಳಿದ್ರೆ ಅವ್ರು ರೆಗ್ಯುಲರ್ ತಗೊಂಡ್ ಹೋಗ್ತಾರೆ. ನೀವು ದಿನ ಪ್ಲಾಸ್ಟಿಕ್ ಅಲ್ಲಿ ಕಟ್ತಾ ಹೋದ್ರೆ ಪರಿಸರಕ್ಕೂ ಹಾನಿ, ಅವ್ರ ಆರೋಗ್ಯಕ್ಕೂ ಹಾನಿ ಆಗುತ್ತೆ. ದಯವಿಟ್ಟು ಆತರ ಮಾಡ್ತೀರಲ್ಲ, ಎಲ್ಲರೂ ಒಂದ್ ಸ್ವಯಂ ಶಿಸ್ತನ್ನ ಅಳವಡಿಸ್ಕೊಳ್ಳಿ ಅಷ್ಟೇ.
ಅಂತ ಹೇಳಿದ್ರೆ ಒಂದು ಬಾಕ್ಸ್ ಅಥವಾ ಒಂದು ಚೀಲನೋ ಎತ್ತಿಟ್ಕೊಬೇಕಾಗತ್ತೆ. ಅದನ್ನ ನಗರಸಭೆ ಗಾಡಿಗಳು ಈಗ ಈವ್ನಿಂಗ್ಸ್ ನಾವು ಕಂಪಲ್ಸರಿ ಕಳಿಸ್ತಾ ಇದೀವಿ ನಮ್ಮ ನಗರಸಭೆ ಗಾಡಿಗಳನ್ನ. ಆಗಿದ್ದು ಸಹ ಕೆಲವೊಬ್ರು ಇಲ್ಲ, ನಾವು ಮನೆಗೆ ತಗೊಂಡ್ ಹೋಗ್ತಾ ಇದೀವಿ.
ಇವೆಲ್ಲ ಕಂಟ್ರೋಲ್ ಆಗಬೇಕು ಅಂತ ಹೇಳಿದ್ರೆ, ಈ ನಗರ ಸುಂದರವಾಗಿ ಕಾಣಬೇಕಾದ್ರೆ, ಸ್ವಚ್ಛವಾಗಿ ಕಾಣಬೇಕಂದ್ರೆ ಪ್ರತಿಯೊಬ್ಬ ನಾಗರಿಕನ, ವ್ಯಾಪಾರಸ್ಥನ ಜವಾಬ್ದಾರಿ ಆಗಿದೆ. ಅದೇ ರೀತಿ ಪ್ರತಿಯೊಬ್ಬ ಜ ಜನಪ್ರತಿನಿಧಿಯ ಜವಾಬ್ದಾರಿ ಕೂಡ ಆಗಿರುತ್ತೆ. ಇವರೆಲ್ಲ ಒಟ್ಟುಗೂಡಿದ್ರೆ, ನಾವು ಕಾನೂನು ಪಾಲನೆ ಮಾಡಿದ್ರೆ ನಾವು ಸುಂದರ ನಗರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹಂಗಾಗಿ ಅವರಿಗೆ ಒಂದು ಅವಕಾಶ ಅಧ್ಯಕ್ಷರು ಈ ಸರಿ ಕೊಟ್ಟಿದ್ದಾರೆ. ಇನ್ನೊಂದು ವೇಳೆ ಆ ರೀತಿ ಅವರು ಕಾನೂನು ಪಾಲಿಲ್ಲ ಪಾಲನೆ ಮಾಡಲಿಲ್ಲ ಅಂತ ಹೇಳಿದ್ರೆ ಅವರು ಕಠಿಣ ಕ್ರಮ ತಗೊಳ್ಳೋವಂಥದ್ದನ್ನು ಆ್ಯಕ್ಟ್ ಮುಖಾಂತರ ಮಾಡೋದು ತಪ್ಪಿದ್ದಲ್ಲ. ಅದೇ ರೀತಿ ನಿಜವಾಗ್ಲೂ ಹೇಳ್ತಿದ್ದೀನಿ, ವರ್ತಕರು ಅವ್ರ ಅಂಗಡಿಗಳ ಅವ್ರ ಅಂಗಡಿಗಳ ಮುಂಭಾಗ ಫುಟ್ಪಾತಲ್ಲಿ ಇಟ್ಕೊಳ್ಳೋ ಅಂಥದ್ದನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲೇ ಚಿಂತಾಮಣಿಯಲ್ಲಿ ನೀವು ನೋಡಿರ್ಬೋದು, ನಗರಸಭೆ ಯಾವ ರೀತಿ ಕಠಿಣ ಕ್ರಮ ತಗೊಂತು ಅಂತ ನೀವು ನೋಡಿರ್ಬೋದು. ಫುಟ್ಪಾತ್ ಎಲ್ಲ ಕಿತ್ತಾಕಿದ್ದಾರೆ. ಅಂತ ಒಂದು ಒಂದು ಕಠಿಣ ನಿರ್ಧಾರ ನಮ್ಮ ಅಧ್ಯಕ್ಷರು, ಅದೇ ರೀತಿ ಜನಪ್ರತಿನಿಧಿಗಳು ಮಾಡೋ ಅಂಥದ್ದನ್ನು ಮಾಡಿಲ್ಲ. ಕಾರಣ, ನೀವು ಚೆನ್ನಾಗಿರ್ಬೇಕು, ಒಂದು ಸರಿ ಎರಡು ಸರಿ ಹೇಳೋ ಅಂಥದ್ದಾಗಬೇಕು. ಹರ್ತ್ಕೊಂಡ್ರೆ ಪರವಾಗಿಲ್ಲ, ಹರ್ತ್ಕೊಂಡಿಲ್ಲ ಅಂತ ಹೇಳಿದ್ರೆ ಪಕ್ಕ ಪಕ್ಕದ ತಾಲೂಕಲ್ಲಿ ಯಾವ ರೀತಿ ಆಯಿತು ಅಂತ ಒಂದು ಕಠಿಣ ನಿರ್ಧಾರಗಳ ತಗೊಳ್ಳೋದು ಯಾವುದೇ ರೀತಿ ಅನುಮಾನ ಇಲ್ಲ. ಹಂಗಾಗಿ ಪ್ರತಿಯೊಬ್ಬರ ಯೋಗಕ್ಷೇಮ ಯೋಚನೆ ಮಾಡಿರೋರು ಆಗಿರೋದ್ರಿಂದ ತಾವು ಸಹಕರಿಸ್ತೀರಾ ಅಂತೇಳಿ, ಕಾನೂನು ಪಾಲಿಸ್ತೀರಾ ಅಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ವಿಷಯ ತಿಳಿಸ್ತೀನಿ.
ನಮ್ಮ ಡಿ ವೈ ಎಸ್ ಪಿ ಸಾಹೇಬರು ಮನೆ ಹತ್ರ ಇಂದ ಹಿಡಿದು ಎಲ್ I C ಆಫೀಸ್ವರೆಗೂ B V ರೋಡ್ನ parking ನಾವು ಮಾಡ್ಬಿಡೋಣ ಅಂತ. ಅವು ಮಾಡ್ಬಿಟ್ಟಾಗ ಏನಾಗುತ್ತೆ ಅಂದ್ರೆ ಅಟ್ಲೀಸ್ಟ್ ವೆಹಿಕಲ್ಸ್ ಆದ್ರೂ ಕಡಿಮೆ ಆಗುತ್ತೆ ಒಂದು, ಇಲ್ಲಿ ನೀಟಾಗಿ ಆದ್ರೂ ನಿಲ್ಸ್ಕೊಂತಾರೆ. ಅದಕ್ಕೆ ಒಂದು ನಾವು
ಅಂತ ಹೇಳ್ಬಿಟ್ಟು ನೀವೆಲ್ಲ ಹೇಳ್ತಾ ಇದ್ರ, ನಾವು ಅದೇ ಕೂಡ ಕೆಲಸ ಮಾಡ್ತಾ ಇದೀವಿ. ನಮ್ಮ ಪೊಲೀಸ್ ಇಲಾಖೆ ಪು- ಮಾತ್ರ ದಯವಿಟ್ಟು ನಾವೇನು ಬೇಜಾರು ಬೀಳಲ್ಲ. ನಮ್ಮೂರ್ ಚೆನ್ನಾಗಿರ್ಬೇಕು, ನಮ್ಮೂರ್ ಜನ ಸಾರ್ವಜನಿಕರು ಓಡಾಡಬೇಕು. ಅವ್ರು ಬಂದು ತಗೊಂಡು.
ತಗೊಂಡು ಗ್ರಾಹಕರು ಅಲ್ಲಿ ನಿಂತ್ಕೊಳ್ಬೇಕು, ಜಾಗ ಇರ್ಬೇಕು. ಯಾಕಂದ್ರೆ ಇಲ್ಲಿಂದ ಅಲ್ಲಿಗೆ ಅವನ್ ಹಾಕೊಂಡು ಹತ್ತು ಹದಿನೈದು ಅಡಿ ಅವ್ನು ಹಾಕೊಂಡ್ಬಿಟ್ರೆ ಜಾಗ ಸಾಲಲ್ಲ. ಅದಕ್ಕೆ ನಾವು ಕೊಟ್ಟಿರೋದು ನಮ್ಮ ನಗರಸಭೆಯದು ಆರು ಆರು. ಅದಕ್ಕೋಸ್ಕರ ದಯವಿಟ್ಟು ನಿಮ್ಮೆಲ್ಲರಿಗೂ ನಾವು ಒಂದು.
ಸರ್, ಈಗಾಗಲೇ ಫುಡ್ ಫುಡ್ಗೆ ಸಂಬಂಧಪಟ್ಟಂಥವರು ಮೊದಲನೇ ಬಾರಿ ನಮ್ಮ ಅಧ್ಯಕ್ಷರ ಮೀಟಿಂಗ್ಗೆ ಆಹ್ವಾನ ಮಾಡಿದಾಗ ಬಂದಿದ್ದಾರೆ ಕೂಡ. ಬಹಳಷ್ಟು ಅರ್ಥಪೂರ್ಣವಾಗಿ ವಿಷಯಗಳನ್ನು ತಮ್ಮ ಮುಂದೆ ಸವಿಸ್ತಾರವಾಗಿ ಹೇಳಿದ್ದಾರೆ ಕೂಡ. ಆದರೆ ಈ ಮಾಧ್ಯಮದ ಮುಖಾಂತರ ಬಂದಿರತಕ್ಕ ಈ ಹೋಟೆಲ್ ಮಾಲೀಕರೆಲ್ಲನೂ, ಕಬಾಬ್ ಅಂಗಡಿಗಳವರು ಈಗಾಗಲೇ ನಮ್ಮ ಸಮ್ಮುಖದಲ್ಲಿ, ನಿಮ್ಮ ಸಮ್ಮುಖದಲ್ಲಿ ವೀಕ್ಷಣೆ ಮಾಡಿದ್ದಂತೂ ಅರ್ಥಕೊಂತಾರೆ ಅನ್ನೋ ನಂಬಿಕೆ ನಮಗಿದೆ. ಆದರೆ ಒಂದು ವೇಳೆ ಅವರು ಅದೇ ರೀತಿ ಕಾನೂನು ಉಲ್ಲಂಘನೆ ಮಾಡಿದ್ರೆ ಕ್ರಮ ತಗೊಳ್ಳೋದಂತೂ ಗ್ಯಾರಂಟಿ. ಅದೇ ರೀತಿ ಇನ್ನೊಂದು ಇನ್ನೊಂದು ನಾವು ನಗರದಲ್ಲಿರ್ತಕ್ಕಂಥ ನಾಗರಿಕರು ಎಲ್ಲಿ ಊಟ ಚೆನ್ನಾಗಿದೆ, ಎಲ್ಲಿ ಕಬಾಬ್ ಚೆನ್ನಾಗಿದೆ, ಎಲ್ಲಿ ಬೋಂಡ ಬಜ್ಜಿ ಚೆನ್ನಾಗಿದೆ, ಅವನ್ನೆಲ್ಲ ಅರ್ಥಕೊಂಡು ಜನ ತಗೊಳ್ಳೋ ಅಂಥದ್ದಾಗ್ತದೆ. ಆದರೆ ಹೊರಗಡೆಯಿಂದ ಬರೋ ಅಂಥವ್ರಿಗೆ ಆರೋಗ್ಯ ಕೆಡೋ ಅಂಥದ್ದಾಗ್ತಾ ಇದೆ. ಹಂಗಾಗಿ ಅವರು ಕೂಡ ನಮ್ಮ ನಗರಕ್ಕೆ ಬಂದು ಪರ್ಚೇಸ್ ಮಾಡಿ ಅವ್ರು ತಿಂದು ಹೋಗೋ ಅಂಥವ್ರು ಹೊರಗಡೆ ಹೇಳ್ಕೊಳ್ಳೋ ಅಂಥ ಹೇಳ್ಕೊಳ್ತಾರೆ, ಚಿಕ್ಕಬಳ್ಳಾಪುರದಲ್ಲಿ ಇಂಥ ಜಾಗದಲ್ಲಿ ಹೋದ್ರೆ ಇಂಥ ಊಟ ಸಿಗುತ್ತೆ, ಇಂಥ ಬೋಂಡ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಕೊಳ್ಳೋ ಅಂಥದ್ದಾಗಬೇಕು. ಆದ್ರಿಂದ ಈ ಊರ್ನ ಈ ಊರ್ನ ಘನತೆ ಗೌರವನ ಕಾಪಾಡೋ ಅಂಥದ್ದು ಪ್ರತಿಯೊಬ್ಬರ ಕರ್ತವ್ಯ ಆಗಿದೆ, ಕಾಪಾಡಬೇಕು ಅಂತೇಳಿ ನಾನು.
ಗೋಸ್ಕರ ಒಂದು ಸಭೆಯನ್ನು ಕರೆಯಲಾಗಿತ್ತು. ಇವತ್ತು ಸಭೆಯಲ್ಲಿ ಒಂದು ಟ್ರಾಫಿಕ್ ಸಮಸ್ಯೆ ಆಗಿತ್ತು. ಟ್ರಾಫಿಕ್ ಸಮಸ್ಯೆ ಬಗ್ಗೆ ಒಂದು ನಿರ್ಣಯ ಕೈಗೊಂಡಿದ್ದೀವಿ. ಮತ್ತೆ ಫುಟ್ಪಾತ್ ಜಾಗದಲ್ಲಿ ಏನು ಪಬ್ಲಿಕ್ ಓಡಾಡೋದಕ್ಕೆ ಒಂದು ಸಮಸ್ಯೆ ಆಗಿತ್ತು, ಅದು ಕ್ರಮ ತಗೊಂಡಿದ್ದೀವಿ. ಮತ್ತೆ ಅವರು ಕ್ವಾಲಿಟಿ ಆರೋಗ್ಯ ಇಲಾಖೆಯಿಂದ ಇಲಾಖೆಯವರು ಬಂದಿದ್ರು. ಅದು ಕ್ವಾಲಿಟಿ ಯಾವ ಥರ ಅವರು ಮೇಂಟೈನ್ ಮಾಡಬೇಕು ಅದು ಒಂದು ಸೂಚನೆ ಕೊಟ್ಟಕ್ಕೆ ಕೊಟ್ಟಿದೆ. ಮತ್ತು ಪ್ಲಾಸ್ಟಿಕ್ ಬಳಕೆ ಮಾಡಬಾರ್ದು ಅಂತ ಅದು ಒಂದು ಸೂಚನೆಯನ್ನು ಕೊಟ್ಟಿದ್ದೀವಿ. ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಒಂದು ಆರ್ ಒ ವಾಟ್ರೇ ಕೊಡಬೇಕು ಪಬ್ಲಿಕ್ಗೆ ಉಚಿತವಾಗಿ ಅಂತೇಳ್ಬಿಟ್ಟು ಅದೊಂದು ಸೂಚನೆಯನ್ನು ಕೊಟ್ಟಿದ್ದೀವಿ. ಮತ್ತು ಕ್ಲೀನಿಂಗ್ ಬಗ್ಗೆ ಅದೊಂದು ಸೂಚನೆ ಕೊಟ್ಟಿದ್ದೀವಿ. ಇವತ್ತು ಏನು ಫುಟ್ಪಾತ್ ಬಿ ಬಿ ರಸ್ತೆಯಲ್ಲಿ ಏನು ಟ್ರಾಫಿಕ್ ಸಮಸ್ಯೆ ಆಗ್ತಾ ಇತ್ತು, ಫುಟ್ಪಾತ್ ಸಮಸ್ಯೆ ಆಗ್ತಾ ಇತ್ತು, ಮತ್ತು ಎಲ್ಲ ಕ್ವಾಲಿಟಿ ವಿಚಾರವಾಗಿ ಎಲ್ಲ ಅವರ ಕರೆಸಿ ಎಲ್ಲ ನಮ್ಮ ಇಲಾಖೆ ವತಿಯಿಂದ ಮತ್ತು ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ ಎಲ್ಲ ಒಗ್ಗೂಡಿ ನಾವು ಇವತ್ತು ಅವ್ರಿಗೆಲ್ಲ ಏನೇನು ಕ್ರಮ ತಗೋ ತೆಗೆದುಕೊಬೇಕಂತ ಹೇಳ್ಬಿಟ್ಟು ಎಲ್ಲಾನು ಸೂಚನೆಯನ್ನು ಇವತ್ತು ಕೊಟ್ಟಿದ್ದೀವಿ.